ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕರ್ನಾಟಕ ರಕ್ಷಣಾ ವೇದಿಕೆ ಮಾನವೀಯತೆ, ವೈದ್ಯರ ಕರ್ತವ್ಯ ಪ್ರಜ್ಞೆ ಹಸನ್ಮುಖನಾದ ವೃದ್ಧ. ಕಾಲಿಗೆ ಗಾಯವಾಗಿ ಹುಳಗಳು ಬಿದ್ದು ಸಾವಿನ ದವಡೆಗೆ ತಲುಪಿದ್ದ ಬಾಬಾಸಾಬ್ ಬೈಲಹೊಂಗಲ್ ಎಂಬ ವೃದ್ಧನನ್ನು ಕಳೆದ ಮೂರು ತಿಂಗಳ ಹಿಂದೆ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ವೃದ್ಧ ಸಂಪೂರ್ಣ ಗುಣಮುಖನಾಗಿ ಆಸ್ಪತ್ರೆಯಿಂದ ಬಿಡುಗಡೆಗೆ ಸಿದ್ಧಗೊಂಡಿರುವ ಹಿನ್ನೆಲೆಯಲ್ಲಿ ವೃದ್ಧನಿಗೆ ಚಿಕಿತ್ಸೆ ಕೊಟ್ಟ ಮರುಜೀವ ನೀಡಿದ ಸರ್ಕಾರಿ ಆಸ್ಪತ್ರೆಯ ಮೂವರು ವೈದ್ಯರುಗಳನ್ನು ಮತ್ತು ಹದಿಮೂರು ಡಿ ಗ್ರೂಪ್ ನೌಕರರನ್ನು ಶನಿವಾರ ಸನ್ಮಾನಿಸಲಾಯಿತು. ಇಲ್ಲಿನ ಪಟೇಲ್ ವೃತ್ತದಲ್ಲಿ ವೃದ್ಧನೊಬ್ಬ ಕಾಲಿಗೆ ಗಂಭೀರ ಗಾಯವಾಗಿ ಮಲಗಿರುವುದನ್ನು ಕಂಡ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕದ ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕೊಠಾರಿ ತನ್ನ ಸಹವರ್ತಿಗಳೊಂದಿಗೆ ಸೇರಿಕೊಂಡು ನಗರಸಭೆ ಪೌರ ಕಾರ್ಮಿಕರ ಸಹಾಯದಿಂದ ವೃದ್ಧನಿಗೆ ಸ್ನಾನ ಮಾಡಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದರು. ಹಾಗೆ ವೈದ್ಯರು ಮತ್ತು ಡಿ ಗ್ರೂಪ್ ನೌಕರರು ಕೂಡ ವೃದ್ಧನ ಕಾಲಿಗೆ ದೊಡ್ಡ ಗಾಯವಾಗಿ ಹುಳಗಳು ಬಿದ್ದಿದ್ದರೂ ಸಹ ಕಿಂಚಿತ್ತೂ ಬೇಸರಿಸಿಕೊಳ್ಳದೆ ಕರ್ತವ್ಯ ಪ್ರಜ್ಞೆ ಮೆರೆದು ಆತನಿಗೆ ಸ್ನಾನ ಮಾಡಿಸುತ್ತಾ ಸೂಕ್ತ ಚಿಕಿತ್ಸೆ ಕೊಟ್ಟಿದ್ದರಿಂದ ವೃದ್ಧ ಇಂದು ಗುಣಮುಖನಾಗಿ ಬಿಡುಗಡೆಗೊಳ್ಳಲು ಸಿದ್ಧಗೊಂಡಿದ್ದಾನೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕೊಠಾರಿ, ಮಾನವೀಯತೆ ದೃಷ್ಟಿಯಿಂದ ನಾವು ಮಾಡಿದ ಚಿಕ್ಕ ಕೆಲಸ ಮಾತ್ರ, ಆದರೆ ಚಿಕಿತ್ಸೆ ಕೊಟ್ಟ ಜೀವ ಉಳಿಸಿದ ವೈದ್ಯರುಗಳು ಗೌರವಿಸುವುದು ನಮ್ಮ ಕರ್ತವ್ಯವಾಗಿತ್ತು ಎಂದರು. ತಾಲೂಕು ವೈದ್ಯಾಧಿಕಾರಿ doctor Anil Kumar Nayak, doctor Arun Kumar, doctor Julpin Shaikh ಮತ್ತು ಡಿ ಗ್ರೂಪ್ ನೌಕರರಾದ ಮಂಜುನಾಥ್ ಮೇತ್ರಿ, ಪ್ರಮೀಳಾ, ಪಾರ್ವತಿ, ಹಸೀನಾ, ಪರಶುರಾಮ್, ಸರಳಾ, ಲಾಲಪ್ಪ, ಮೀನಾಕ್ಷಿ ಕಳಬಸಪ್ಪನವರ್, ಮೀನಾಕ್ಷಿ ಗದಗ್, ಅಂಬಿಕಾ, ನಾಗರಾಜ್, ಮಲಪ್ರಭಾ ಇವರುಗಳು ಸನ್ಮಾನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕದ ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕೊಠಾರಿ, ಉಮರ್ ಶೇಖ್, ನಗರಸಭೆ ಸದಸ್ಯ ಅಶ್ಫಾಕ್ ಶೇಖ್, ಜಹಾಂಗೀರ್ ಖಾನ್, ಆರ್ ವಿ ಗಡೆಪ್ಪನವರ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಮಂಜು ಪಂತೋಜಿ, ಅನೀಸ್ ಸನದಿ, ರಫೀಕ್, ಬೀದಿ ವ್ಯಾಪಾರ ಅಧ್ಯಕ್ಷ ಇಬ್ರಾಹಿಂ ಕಾಕರ್, ಅನೀಸ್ ಹಲ್ಗೋರ್, ಅಲ್ಲಬಕ್ಷ ಮುಲ್ಲಾ ಮೊದಲಾದವರು ಉಪಸ್ಥಿತರಿದ್ದರು.
ಇದು ನಂಗೆ ಭಾಳ ಸಂತೋಷ ಆಗಿದೆ. ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಎಲ್ಲ ಸ್ಟಾಫ್ಗೆ ಆಗಲಿ, ನಮ್ಮ ಸರ್ಜನ್, ನಮ್ಮ ನಮ್ಮ ಸರ್, ನಮ್ಮ ಸಿಸ್ಟರ್ಸ್ ಅವರಿಗೆ ನೀವು ಸನ್ಮಾನ ಮಾಡ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ನಂಗೆ ಹೆಮ್ಮೆ ಇದೆ, ಭಾಳ ಖುಷಿ ಆಗ್ತಾ ಇದೆ ನಂಗೆ. ನೋಡಿ ಇಲ್ಲಿ ಕೂದಲೆಲ್ಲ ಇದು ಗೂಸ್ ಬಂಪ್ಸ್, ಲೈಕ್ ಒಂಥರ ಒಳ್ಳೆ ಫೀಲಿಂಗ್ ಆಗ್ತದೆ. ಯಾಕಂದ್ರೆ ಸರ್, ನಾನು ಹುಟ್ಟು ಬೆಳೆದಿದ್ದು ದಾಂಡೇಲಿಯಲ್ಲಿ. ಈ ಊರಲ್ಲಿ ಇದೇನಂತ ಹೇಳ್ಬಿಟ್ರೆ, ಇದು ನಮ್ಮ ಹಾಸ್ಪಿಟಲ್ ಅಲ್ಲಿ ಒಂದು ಒಂದು ಈ ಟೈಪ್ ಒಂದು ಚೆನ್ನಾಗಿ ಒಂದು ಇದಾಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಹೆಮ್ಮೆ ವಿಷಯ ಅದು. ನನಗೆ ಬಹಳ ಖುಷಿ ಆಯ್ತು. ಆಕ್ಚುಲಿ ಬಹಳ ಕಡಿಮೆ ಸ್ಟಾಫ್ ಇದಾವೆ ನಮ್ಗೆ. ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ನಲ್ವತ್ತು ಪರ್ಸೆಂಟ್ ಸ್ಟಾಫ್ ಅಷ್ಟೇ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಲ್ವತ್ತು ಪರ್ಸೆಂಟ್ ಸ್ಟಾಫ್ ಅಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ, ಪದೇ ಪದೇ ನಾವು ನಮ್ಗೆ ಸ್ಟಾಫ್ ಕಡಿಮೆ ಅಂತ ಇದು ಕೊಡ್ತಾ ಇದ್ದೀವಿ, ಆ, ಇದು ಕೊಡ್ತಾ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಆ, ನೀವು ಬಂದು ಹೇಳ್ತೀರಿ, ನೀವು ಬಂದು ಹೇಳಿದಾಗ ಅರ್ಥ ಆಗತ್ತೆ ನಮ್ಗೆ. ಆ, ಏನಿರುತ್ತೆ ಯಾರು ತೊಂದರೆ ಅದೇನಾಗುತ್ತೆ ನಮ್ಮಲ್ಲಿ ಈಗ ಹೇಗಾಗಿದೆ ಅಂದ್ರೆ, ಅದೇ ನಿಮ್ಮ ಜಾಗದಲ್ಲಿ ನಾವಿದ್ದಾಗ ಆ ತ್ರಾಸ ಏನಂತ ಅರ್ಥ ಆಗ್ಬೇಕು. ಅದು ನಮ್ಗೆ ಅರ್ಥ ಆಗ್ತಾ ಇದ್ರೆ ಇದೆಲ್ಲನೂ ಸರಿಯಾಗಿ ಹೋಗುತ್ತೆ. ಈಗ ನಾನ್ ನಿಮ್ ಜಾಗದಲ್ಲಿ ಇದ್ದೀನಿ, ನಮ್ದೇ ಫ್ಯಾಮಿಲಿ ಮೆಂಬರ್ಸ್, ನಮ್ಮವ್ರಿಗೆ ಏನೋ ತೊಂದರೆ ಆಗಿದೆ ಅಂದಾಗ ನಾನ್ ನಿಮ್ ಜಾಗದಲ್ಲಿ ಇದ್ದಾಗ ಸರಿಯಾಗಿ ಸ್ಪಂದಿಸಿಲ್ಲ, ಅವ್ರಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ಆ ನೋವು ಏನಿರುತ್ತೆ ಅದು ನಮ್ಗೆ ಅರ್ಥ ಆಗ್ಬೇಕಾಗಿರೋದು. ಅದು ನಮ್ಗೆ ಅದು ಇದ್ರಿಂದ it goes on very well ಅಂತ ಹೇಳ್ಬಿಟ್ಟು. ಆ, ಆ ದಿನ ಒಂದು ಪೇಷಂಟ್, ಈಗ ಒಂದ್ ಪೇಷಂಟ್ ಹೇಳ್ತಾರೆ, ಈಗ ಸುಮಾರು ಹಾಗೆ ಪೇಷಂಟ್ಸ್ ನ ಯಾವ್ದು ಕೈ ಬಿಡ್ತಾ ಇಲ್ಲ. ಈಗ ಯಾವ ಟೈಪ್ ಹೊಟ್ಟೆದಲ್ಲಿ ಕರಳ ಒಂದೆಲ್ಲ ವರ್ಕ್ ಬಂದಿತ್ತು ಸರ್, ಅದನ್ನ ಆಕ್ಚುಲಿ ಅದನ್ನ ಏನಿರುತ್ತೆ ಸ್ಪೆಷಲಿಸ್ಟ್ ಇದರಲ್ಲಿ ಮಾಡ್ಬೇಕಾಗುತ್ತೆ, but he has done it, ಅವ್ರು ಮಾಡಿದ್ದಾರೆ. ಈ ಪೇಷಂಟ್ ಉಮರ್ ಅವರು ನಾಯಿ ನೆಕ್ತಾ ಇತ್ತಂತೆ ಗಾಯನ, ಆ ಕಾಲ್ನ ನಾಯಿ ನೆಕ್ತಾ ಇದ್ದಿದ್ದು ಉಮರ್ ಅವ್ರು ಅಲ್ಲಿ ನೋಡಿ ಅಲ್ಲಿಂದ ಎತ್ಕೊಂಡ್ ಬಂದು ಅವ್ರಿಗೇನೋ ಇದಾಗ್ಬಿಟ್ಟು, ಆ, ನಾಯಿ ಏನೋ ತಿಂದು ಕಚ್ಚ ಇದ್ ಮಾಡ್ಬಿಡ್ತಿತ್ತೇನೋ, ಅದನ್ನ ತಗೊಂಡ್ ಬಂದು ಸ್ನಾನ ಮಾಡ್ಸ್ಕೊಂಡು ತಗೊಂಡ್ ಬಂದಿದ್ದಾರೆ. ಮತ್ತೆ ಅಲ್ಲಿ ಪಾಪ ಅವರು ಅಲ್ಲೇ ಸ್ನಾನ ಹಾಕಿ ತಗೊಂಡ್ ಬಂದು ಆ ಪೇಷಂಟ್ನ ಆ, ಮೇಲೆ ಅದನ್ನ ಕಾಲು ಇದು ಮಾಡ್ಲಿಕ್ಕೆ ಎಂಪುಟ್ ಮಾಡೋದು ಮತ್ತೆ ಅದನ್ನ ಇದು ಮಾಡ್ಬೇಕಾಗಿರ್ತಿತ್ತು. ಅದನ್ನ ನಮ್ ಸರ್ಜನ್ ಅರುಣ್ ಕುಮಾರ್ ಸರ್ ಅವರು ಅದನ್ನ ಮೇಂಟೈನ್ ಇದು ಮಾಡಿ ಮ್ಯಾನೇಜ್ ಮಾಡಿ ಇಷ್ಟು ಮಾಡಿದ್ದಕ್ಕೆ ಒಳ್ಳೇದಾಯ್ತು. ಈಗ ಎರಡೆರಡು ತಿಂಗಳ ಗಟ್ಟಲೆ ನಾವು ಈಗ ಎರಡ್ ಮೂರ್ ನಾಲ್ಕು ಪೇಷಂಟ್ ಆದ್ವು ಈಗ ನಮ್ಮ ನಮ್ಮ ಹಾಸ್ಪಿಟಲ್ ಅಲ್ಲಿ. ಅಷ್ಟು ತಿಂಗಳಲ್ಲಿ ಆರಾಮಾಗಿ ನಡ್ಕೊಂಡು ಹೋಗಿದ್ದಾರೆ ಇದ್ದಾರೆ, ಯಾರು ಫೇಲ್ ಆಗಿದ್ದಿಲ್ಲ ನಮ್ಗೆ. ಅದೊಂದು ಖುಷಿ ಆಗ್ತಾ ಇದೆ. ಟರ್ಮಿನಲ್ ಕೇಸಸ್ ನಮ್ಮ ವತಿಯಿಂದ ನಾವು ಮಾಡ್ತಾ ಇರೋದ್ರಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ದೇವರು ನಮ್ಗೆ ಸಾಥ್ ಕೊಡ್ತಾ ಇದೆ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮಲ್ಲಿ ಆ, ಇದು ಆದಷ್ಟು ಇದರಲ್ಲಿ ನಾವು ಮಾಡ್ತಾ ಇದೀವಿ, ಆದ್ರೂ ಇನ್ನೂ ಉತ್ತಮವಾಗಿ ಮೆಡಿಸಿನ್ಸ್ ಆಗ್ಲಿ ಏನಾಗ್ಲಿ ಅದನ್ನ ತರೋದು ನಾವು ಇದು ಮಾಡ್ತಾ ಇದೀವಿ. ಮತ್ತೆ ನಿಮ್ಮ ಇದರಿಂದ.
ನಾವು ಯಾರಿಗೆ ಉಚ್ಚರಿಸಿದ್ವಿ ಅವ್ರಿಗೆ, ಅವ್ರು ಬಂದಾಗ ಅದು ಅಂದರೆ ಅನಾಥ ಆಗಿರೋದು. ಸೊ ಅನಾಥ ಅಂದರೆ ಅವ್ರದ್ದು ಹೈಜೀನು ಇದೆಲ್ಲ ಭಾಳ ಕೆಟ್ಟದಾಗಿತ್ತು. ಆಮೇಲೆ ಕಾಲು, ಎಡ ಕಾಲು ಫುಲ್ ಕೊಳೆತು ಬಿಟ್ಟು ಬೋನ್ ಎಕ್ಸ್ಪೋಸ್ ಆಗಿತ್ತು, ಮೂಳೆ ಹೊರಗೆ ಬಂದಿತ್ತು, ಎಲ್ಲ ಕಾಣಿಸ್ತಾ ಇತ್ತು. ಕಾಲು ಬೆರಳಿನ ನಾಲ್ಕು ಐದು ಮೂಳೆಗಳು ಕಾಣಿಸ್ತಾ ಇತ್ತು, ನಾಲ್ಕು ಮೂಳೆಗಳು ಕಾಣಿಸ್ತಾ ಇತ್ತು. ಮತ್ತು ತುಂಬ ಹುಳುಗಳೆಲ್ಲ ಆಡ್ ಆಗಿತ್ತು ಅದರಲ್ಲಿ. ಸೊ ಅಂಥ ಸಿಚುವೇಶನಲ್ಲಿ ಯಾರೇ ನಾರ್ಮಲ್ ಪರ್ಸನ್ ಅವರನ್ನ ಮುಟ್ಟೋದು ಇಲ್ಲ. ಕಾಮನ್ ಆಗಿ ಜನರಲ್ಲಿ ಯಾರೂ ಹತ್ರ ಬರಲ್ಲ, ಈವನ್ ರಿಲೇಟಿವ್ಸ್ ಸತ ಮುಟ್ಲಿಕ್ಕೆ ಹಿಂದೇಟ್ ಆಗ್ತಾರೆ. ಸೊ ಆ ಇದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ಕೊಂಡ್ಬಂದ್ರು, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಕರ್ಕೊಂಡ್ಬಂದ್ರು. ಮತ್ತೆ ಅದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ ಫಸ್ಟ್ ಅದನ್ನ ಕ್ಲೀನ್ ಮಾಡಬೇಕು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ಗ್ರೂಪ್ ಡಿಗಳು ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಸಿ ನೀಟಾಗಿ ಇದು ಮಾಡಿ ಅದಾದ ನಂತರ ನಮ್ಮ ಕಡೆ ಕರ್ಕೊಂಡ್ಬಂದ್ರು. ಸೊ ನಾನು ಆಮೇಲೆ ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕು ಅವನ್ನೆಲ್ಲ, ಅದು ಆಂಪ್ಯುಟೇಷನ್ ರೇಟ್ ಆಗಿತ್ತು, ಅದೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಎಲ್ಲ ಮಾಡಿದ ನಂತರ ಅದು ಗಾಯ ನಿಧಾನಕ್ಕೆ ಗುಣ ಆಗ್ತದೆ.
ಇಂದ ಮಾತನಾಡ್ತಾರೆ. ನಾವಂದ್ರೆ ಬೇರೆ ಬೇರೆ ನೋಡಿದ್ದವರು.
ಹ್ಞೂ, ಓಕೆ. ಈಗ ಆರಾಮಾಗೈತಿ? ಆರಾಮಾಗೈತಿ ಈಗ? ಸ್ವಲ್ಪ ಆರಾಮಾಗೈತಿ. ಎಲ್ಲಿ ಹೆಸರೇನು ನಿಮ್ಮದು? ಹಾಂ, ಬಾಬು ಸಾಬ.
ಓಂ ಶಾಂತಿ. ಮಹಾಶಿವರಾತ್ರಿಯ ಪ್ರಯುಕ್ತ ಅನಂತ ಕೋಟಿ ಶಿವಲಿಂಗಗಳ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದಿವ್ಯ ದರ್ಶನದ ಕಾರ್ಯಕ್ರಮ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಸ್ಥಳ ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಶಿವಜ್ಯೋತಿ ಭವನ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಏಳು ಮೂರು ಮೂರು ಎಂಟು ಎರಡು ಏಳು ಒಂಬತ್ತು ಐದು ಎರಡು ಏಳು.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.